Cheese Maggi ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿ. ಭಾಳ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಒಂದು ಸಣ್ಣ ಕ್ಯೂಬ್ ಇರುತ್ತೆ ಚೀಸ್ ಕ್ಯೂಬು, ಅದರಲ್ಲಿ ಹಾಫ್ ಹಾಕಿದ್ದೀನಿ. ಯಾಕಂದರೆ ಜಾಸ್ತಿ ಮನೇಲಿ ಯಾರೂ ತಿನ್ನಲ್ಲ, ಸೊ ನಾನು ಒಬ್ಬಳೇ ತಿನ್ನೋದು. ಸೊ ಅದಕ್ಕೆ ಅರ್ಧನೇ ಹಾಕಿದ್ದೀನಿ. ಹಾಯ್, ಹಲೋ, ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ 5 ನಿಮಿಷದಲ್ಲಿ ಚೀಸ್ ಮ್ಯಾಗಿ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನಿಲ್ಲಿ ಆಲೂಗಡ್ಡೆ, ಒಂದು ಕ್ಯಾರೆಟು, ಹಾಗೆ ಹಸಿಮೆಣ್ಸಿನ್ಕಾಯಿ, ಸಿಮ್ಲಾ ಮಿರ್ಚಿ, ಏನಪ್ಪ ಅಂದರೆ ದೊಣ್ಣ ಮೆಣಸಿನ್ಕಾಯಿ, ಕೊತ್ತಂಬರಿ ಇವನ್ನೆಲ್ಲ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮತ್ತು ಬಟಾಣಿ ಕಾಳು ತೊಗೋಬೋದು. ಈಗಿನ ಸೀಸನ್ ಎಲ್ಲ ಸೊ ಸಿಗೋದಿಲ್ಲ. ಸೊ ಮೊದಲನೇದಾಗಿ ಇಲ್ಲಿ ನಾನು 2 ಪ್ಯಾಕೆಟು ಮ್ಯಾಗಿ ಮಾಡ್ತಿದ್ದೀನಿ, ಚೀಸ್ ಮ್ಯಾಗಿ. ಸೊ ಅವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಹೇಗೆ ಚೀಸ್ ಮ್ಯಾಗಿ ಮಾಡ್ತೀನಿ ಅಂತ ನಿಮಗೆ ತಿಳಿಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾನಿಲ್ಲಿ 2 ಮ್ಯಾಗಿ ತೊಗೊಂಡಿದ್ದೀನಲ್ಲ, ಅದರದ್ದು ಕವರ್ ಬಿಚ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಡಲ್ ಕಟ್ ಮಾಡ್ಕೋಬೇಕು, ಯಾಕಪ್ಪ ಅಂದರೆ ಬೇಗ ಬೇಯುತ್ತೆ ಮ್ಯಾಗಿ, ಇಲ್ಲಾಂದರೆ ಬೇಯಲ್ಲ. ಪೂರ್ತಿ ಹಾಕಿದರೆ ಇದು ಆಗಲ್ಲ. ಸೊ ಈ ರೀತಿ ಒಂದರಲ್ಲಿ 3 ಕಟ್ ಮಾಡಿದ್ದೀನಿ ನಾನು. ಸೊ ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ವೆಜಿಟೇಬಲ್ಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಪ್ಯಾನ್ ಹೀಟಾಗಿ ಇಟ್ಟಿದ್ದೀನಿ. ಇವಾಗ ಎಣ್ಣೆ ನಮಗೆ ಎಷ್ಟು ಬೇಕು ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಏನು ಹಾಕ್ಕೊಳ್ಳೋಣ ಅಂದರೆ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಹಿಂಗೆ ಹಾಕ್ಕೊತೀನಿ ನಾನು. ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ಮೊದಲು ಯಾವುದು ಭಾಳ ಹೊತ್ತು ಬೇಯುತ್ತೆ ಅದು ಫಸ್ಟ್ ಹಾಕ್ಕೋಬೇಕು. ಸೊ ಆಲೂಗಡ್ಡೆ ಸ್ವಲ್ಪ ಭಾಳ ಹೊತ್ತಾಗುತ್ತೆ ಬೇಯಲಿಕ್ಕೆ. ಸೊ ಅದಕ್ಕೆ ಮೊದಲು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ನಾನು. ಅದು ಸ್ವಲ್ಪ ಬೇಯಲಿಕ್ಕೆ ಟೈಮ್ ತೊಗೊಳುತ್ತೆ. ಸೊ ಕೈ ಆಡಿಸ್ಕೊತಿದ್ದೀನಿ ಆಲೂಗಡ್ಡೆ ಇದನ್ನು ಮಾಡ್ಕೊಂಡು. ಇವಾಗ ಫ್ರೈ ಆಗಿದೆ ಆಲೂಗಡ್ಡೆ ಎಣ್ಣೆಯಲ್ಲಿ. ಸೊ ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಕ್ಯಾರೆಟ್ ಹಾಕ್ಕೋತಿದ್ದೀನಿ ನೋಡಿರಿ. ಇದು ಸ್ವಲ್ಪ ಬೇಯಬೇಕು. ಸೊ ಕ್ಯಾರೆಟು ಇವಾಗ ಬೆಂದಿದೆ. ಇವಾಗೇನು ಶಿಮ್ಲಾ ಮಿರ್ಚ್, ದೊಣ್ಣ ಮೆಣಸಿನ್ಕಾಯಿ ಹಾಕ್ಕೋತೀನಿ ನಾನು. ಅದೇನು ಸ್ವಲ್ಪ ಭಾಳೊತ್ತೇನು ಬೇಡ, ಸ್ವಲ್ಪ ಬೆಂದರೆ ಸಾಕು, ಲಗುನೆ 1-2 ನಿಮಿಷದಲ್ಲಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಖಾರ ಇರಲಿ ಅಂತ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು, ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ. ನಾನಿಲ್ಲಿ 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇವಾಗ ಶಿಮ್ಲಾ ಮಿರ್ಚಿ ಹಾಕ್ಕೋತೀನಿ ನೋಡಿರಿ. ಇದೇನು ಭಾಳ ಹೊತ್ತು ಬೇಯೋದು ಬೇಕಾಗಿಲ್ಲ, ಒಂದು ನಿಮಿಷವೂ ಬೇಡ, ಲಗುನ ಬೇಯುತ್ತೆ ಅದು, ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಚೆನ್ನಾಗಿ ಕೈ ಆಡಿಸ್ಕೊಡ್ರಿ.
ಪೂರ್ತಿ ಎಲ್ಲ ಚೆನ್ನಾಗಿ ಕೈ ಆಡಿಸ್ಕೊಡ್ರಿ. ಇವಾಗ ನಾವು ಏನು ಹಾಕ್ಕೋಬೇಕಂದ್ರೆ, ಇಲ್ಲಿ ನಾನು ನೀರು ಹಾಕ್ಕೊಂಡು ಮ್ಯಾಗಿ ಹಾಕ್ಕೊಳ್ಳಲ್ಲ, ಯಾಕಂದರೆ ಇಲ್ಲಿ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಹಾಕ್ಕೊಂಡು ಯಾಕೆ ಮ್ಯಾಗಿ ಹಾಕ್ಕೊಳ್ಳಲ್ಲ ಅಂದರೆ, ಸ್ವಲ್ಪ ನಮಗೆ ಏನು ಸೂಪಿ ಸೂಪಿ ಬೇಡ. ಸೊ ಅದ್ರ ಸಲುವಾಗಿ ಇವಾಗ ಮ್ಯಾಗಿ ಮಸಾಲ ಹಾಕ್ಕೋತಿದ್ದೀನಿ ನೋಡಿರಿ. ಮ್ಯಾಗಿ ಮಸಾಲ ಹಾಕ್ಕೊಂಡಿದ್ದೀನಿ. ಯಾಕೆ ನಾ ಇಷ್ಟ ಆಗಲ್ಲ ಸೂಪಿ ಅಂದರೆ, ಸೊ ಅದ್ರ ಸಲುವಾಗಿ ನಾನು ಮೊದಲು ಮ್ಯಾಗಿ ಹಾಕ್ಕೊಂಡು ಆಮೇಲೆ ಅದಕ್ಕೆ ನೋಡ್ಕೊಂಡು ನೀರು ಹಾಕ್ಕೋತೀನಿ. ನಾನು ಮುರ್ಕೊಂಡಿರೋ ಮ್ಯಾಗಿ ಹಾಕಿದ್ದೀನಿ. ಆಮೇಲೆ ಅದರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಬೇಕು. ನಮಗೆ ಸ್ವಲ್ಪ ತಿಕ್ಕಾಗಿ ಬೇಕು, ಸೊ ನೀರು ಜಾಸ್ತಿ ಹಾಕಲ್ಲ, ನೋಡ್ಕೊಂಡು ಹಾಕ್ಕೊಳ್ರಿ. ನಿಮಗೆ ಯಾವ ರೀತಿ ಬೇಕು, ಸೂಪಿ ಬೇಕಾದರೆ ಸೂಪಿ ಮಾಡಿಕೊಡ್ರಿ, ಅಂದರೆ ಏನು ಅಂದ್ಕೊಂಡು ತಿನ್ನೋರಿದ್ದರೆ ಆ ರೀತಿ ಮಾಡ್ಕೊಂಡು ತಿನ್ನಿರಿ. ಸೊ ಸ್ವಲ್ಪ ನಮ್ಮದು ಗಟ್ಟಿ ಆಗಬೇಕು, ನಂಗೆ ಆ ರೀತಿ ಇಷ್ಟ. ಸೊ ಅದಕ್ಕೆ ಆ ರೀತಿ ಮಾಡ್ಕೋತಿದ್ದೀನಿ. ಸೊ ನೋಡಿರಿ, ಎಣ್ಣೆಯಲ್ಲಿ ಬೇಯ್ತಾ ಇದೆ, ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಹಾಗೆ ತಿಂದರೆ ಸುಮ್ಮನೆ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಬೇಯಬೇಕು ಅವು ಮ್ಯಾಗಿ ನೂಡಲ್ಸು. ಸೊ ನೋಡಿರಿ, ಬೇಯ್ತಾ ಇದೆ ನಮ್ಮ ಇದು ಮ್ಯಾಗಿ ನೂಡಲ್ಸ್. 1 2 3 ಅಥವಾ 2 ಮಿನಿಟ್ಸ್ ಮ್ಯಾಗಿ. ಸೊ ಬೇಕಿದ್ದರೆ ಮತ್ತೊಂದು ಸಲ ಮತ್ತೊಂದು ಪಾಕೆಟ್ ಮ್ಯಾಗಿ ಮಸಾಲ ಹಾಕ್ಕೋಬೋದು. ನಿಮಗೆ ಸ್ವಲ್ಪ ಜಾಸ್ತಿ ಮಸಾಲ ಬೇಕಂದರೆ ನಿಮ್ಮ ಚಾಯ್ಸು. ನಾನು ಮೇಲ್ಗಡೆ ಮತ್ತೊಂದು ಸಲ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ. ಸೊ ಇವಾಗ ನೋಡಿರಿ, ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿ ತೆಳುವಾಗಿದೆ. ಈಗ ಅದೆಲ್ಲ ಕೂಡ್ಕೋತಿದೆ ಅದ್ರ ಜೊತೆ, ನೀರಿನ ಜೊತೆ. ನೋಡಿರಿ, ಈ ರೀತಿಯಾಗಿದೆ. ಇವಾಗನೇ ನಾವು ಚೀಸ್ ಹಾಕ್ಕೋಬೇಕು. ಈ ರೀತಿ ಕ್ಯೂಬ್ಸ್ ತೊಗೊಂಡಿದ್ದೀನಿ ನೋಡಿ, ಚೀಸ್ ಕ್ಯೂಬು. ಯಾಕಪ್ಪ ಹಾಫ್ ಅಂದರೆ ಯಾರೂ ಜಾಸ್ತಿ ಇಷ್ಟಪಡಲ್ಲ, ಬಟ್ ಇದೊಂಥರ ಡಿಫ್ರೆಂಟ್ ಇರಲಿ ಅಂತ ಒಂದು ಸಲ ಮಾಡಿ ತೋರಿಸ್ತೀನಿ ನಾನು. ಇವಾಗ ನೋಡಿರಿ, ಚೀಸ್ ಹಾಕಿದ್ದೀನಿ ನೋಡಿರಿ, ಕಾಣಿಸ್ತಿದೆ ಚೀಸು. ಬಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟು ಚೇಂಜ್ ಅನಿಸುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಚೀಸ್ ಹಾಕಿಕೊಟ್ರೆ. ಸೊ ನೋಡಿ, ಅವರೆಲ್ಲ ಬೇಡ ಅಂದರು, ಅದಕ್ಕೆ ನಾನೇ ಅಷ್ಟೇ ಚೀಸ್ ಹಾಕ್ಕೊಂಡು ತಿಂತಿದ್ದೀನಿ. ನನಗೆ ಸ್ವಲ್ಪ ಇಷ್ಟ ಆಗುತ್ತೆ, ಸೊ ಅದಕ್ಕೆ ನಾನು ಒಬ್ಬಳೇ ಚೀಸ್ ಹಾಕ್ಕೊಂಡಿದ್ದೀನಿ. ಸೊ ನೋಡಿರಿ, ನಮ್ಮ ಚೀಸ್ ಮ್ಯಾಗಿ ರೆಡಿ ಆಗಿಬಿಡ್ತು.
ಹಾಕಿರೋ ಇವತ್ತಿನ ಚೀಸ್ ಮ್ಯಾಗಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಆಗಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ರೆಸಿಪಿ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲೇದಾಗಿ ನೋಡ್ಬೋದು. Thanks for watching, keep support me, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Bye, take care.